ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಈ ವಿಡಿಯೋದಲ್ಲಿ ಮಕರ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ವಿಡಿಯೋನ ಕೊನೆಯ ತನಕ ನೋಡಿ ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಮಕರ ಲಗ್ನದವರಿಗೆ ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ಇವೆ ಮತ್ತು ವ್ಯಾಪಾರದಲ್ಲಿ ತುಂಬ ಲಾಭದಾಯಕ ಅಂತಲೇ ನಾವು ಹೇಳ್ಬೋದು. ಹೊಸ ಹೊಸ ಒಪ್ಪಂದಗಳು ಸಾಧ್ಯವಾಗತ್ತೆ. ಹೊಸ ಹೊಸ ಒಪ್ಪಂದಗಳನ್ನು ನೀವು ಮಾಡಿಕೊಂಡು ವ್ಯಾಪಾರವನ್ನು ಮಾಡಬಹುದಾಗಿದೆ. ಆದರೆ ನೀವು ಸ್ವಲ್ಪ ಎಫರ್ಟನ್ನು ಹಾಕಬೇಕಾಗತ್ತೆ. ಎಫರ್ಟನ್ನು ಹಾಕಿದಾಗ ಮಾತ್ರ ನಿಮಗೆ ಉತ್ತಮ ಹಣಕಾಸು ಮತ್ತು ವೃತ್ತಿ ಜೀವನವನ್ನು ನೀವು ಈ ವರ್ಷ ನೋಡ್ಬೋದು. ಮುಖ್ಯವಾಗಿ ಯಾರ್ಯಾರು ಮಾರ್ಕೆಟಿಂಗು, ಸೇಲ್ಸು, ಮೀಡಿಯಾ, ಯೂಟ್ಯೂಬು ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ಇರ್ತಾರೆ ಅವ್ರಿಗೂ ಕೂಡ ಉತ್ತಮ ಲಾಭ ಅಂತಲೇ ಹೇಳ್ಬೋದು. ಜೊತೆಗೆ ಕನ್ಸಲ್ಟೆನ್ಸಿ ಬಿಸ್ನೆಸ್ ಯಾರ್ಯಾರು ಮಾಡ್ತಿರ್ತಾರೆ ಅವ್ರಿಗೂ ಕೂಡ ಉತ್ತಮ ಲಾಭ ಇರುತ್ತೆ. ಹೂಡಿಕೆ ಮಾಡಿ ಯಾರ್ಯಾರು ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ ಅವ್ರಿಗೆ ಲಾಭ ಸಾಧಾರಣವಾಗಿರುತ್ತೆ, ಅವಕಾಶಗಳು ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ನೀವು ಉದ್ಯೋಗಕ್ಕಾಗಿ ಅಲೆದಾಡುವ ಅಥವಾ ಪ್ರಯಾಣವನ್ನು ಹೆಚ್ಚು ಹೆಚ್ಚು ಮಾಡುವ ಅವಕಾಶಗಳಿರುತ್ತೆ. ಮತ್ತು ಯಾರು ಪ್ರಯಾಣವನ್ನು ಮಾಡ್ತಾ ಈ ಟ್ರಾವೆಲಿಂಗ್ಗೆ ಸಂಬಂಧಪಟ್ಟ ಬಿಸ್ನೆಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಯಾರ್ಯಾರು ಮಾಡ್ತಿರ್ತಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ಲಾಭ ಇರುತ್ತೆ. ಜೂನ್ ತಿಂಗಳಲ್ಲಿ ನಿಮಗೆ ಶುಕ್ರ ನಾಲ್ಕನೇ ಮನೆಗೆ ಅಂದರೆ ಮೇಷರಾಶಿಗೆ ಹೋಗೋದ್ರಿಂದ ಐಷಾರಾಮಿ ಜೀವನ, ವಾಹನ ಖರೀದಿ ಮತ್ತು ಮನೆ ಖರೀದಿ ಇತ್ಯಾದಿ ಕೆಲಸಗಳನ್ನು ನೀವು ಮಾಡ್ಬೋದಾಗಿದೆ. ಐಷಾರಾಮಿ ಜೀವನಕ್ಕೆ ತುಂಬ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನಿಮಗೆ ಈ ವರ್ಷ ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿದ್ರೂ ಕೂಡ, ಲಾಭ ಇದ್ದರೂ ಕೂಡ ಖರ್ಚಿನ ಕಡೆ ನೀವು ಗಮನ ಹರಿಸ್ಬೇಕಾಗತ್ತೆ. ಹೆಚ್ಚು ಹೆಚ್ಚು ಖರ್ಚು ಮಾಡೋದಲ್ಲಿ ಹಣದ ಅಭಾವವನ್ನು ನೀವು ಎದುರಿಸ್ತೀರಾ. ಮತ್ತು ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, ಮಕರ ಲಗ್ನದ ವಿದ್ಯಾರ್ಥಿಗಳು ಈ ಒಂದು ಈ ವರ್ಷ ವಿದ್ಯಾಭ್ಯಾಸ ಸಾಧಾರಣವಾಗಿರುತ್ತೆ. ಕೊಲೀಗ್ಸು ಮತ್ತು ಟೀಚರ್ಸ್ ಕಡೆಯಿಂದ ನೀವು ಕೆಲವೊಂದು ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ, ಗ್ರೂಪ್ ಸ್ಟಡಿ ಮಾಡ್ಕೊಳ್ಳೋದ್ರಿಂದ ನೀವು ಹೆಚ್ಚು ಹೆಚ್ಚು ಮಾರ್ಕ್ಸ್ನ ತೆಗಿಬೋದು ಮತ್ತು ನೀವು ಇನ್ನಷ್ಟು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಮತ್ತು ಯಾರಿಗೆ ಇನ್ನೂ ವಿವಾಹ ಆಗಿಲ್ಲ ಅವ್ರಿಗೆ ವಿವಾಹ ಸ್ವಲ್ಪ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ಬರ್ತಕ್ಕಂಥ ಸಂಬಂಧಗಳನ್ನು ನೀವು ಒಪ್ಪಿ ಮದುವೆ ಆಗಬೇಕಾಗತ್ತೆ. ವಿವಾಹಕ್ಕೆ ಅಂತ ಗಂಡು ಹೆಣ್ಣನ್ನ ನೀವು ನೋಡಿದಾಗ ನೀವು ಮಾತುಕತೆಯಲ್ಲೇ ಕಾಲ ಕಳೆಯುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತುಕತೆಯನ್ನು ಸ್ವಲ್ಪ ಕಡಿಮೆ ಮಾಡಿ. ಮತ್ತು ಆಲ್ರೆಡಿ ಯಾರಿಗೆ ಮದುವೆ ಆಗಿರುತ್ತೆ ಅವರ ವೈವಾಹಿಕ ಜೀವನ ಈ ವರ್ಷ ತುಂಬ ಮಾತಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಇರುತ್ತೆ.
ಮಾತಿಗೆ ಮುಂಚೆ ಕೋಪ ಮಾಡ್ಕೊಳ್ಳೋದು, ಸಿಡುಕೋದನ್ನು ನೀವು ಕಡಿಮೆ ಮಾಡಬೇಕು. ಇಲ್ಲ ಅಂತಂದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗತ್ತೆ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗತ್ತೆ. ಸಾಧ್ಯವಾದಷ್ಟು ಈ ವರ್ಷ ನಿಮಗೆ ಮನೆ ಕಡೆ ಗಮನ ಜಾಸ್ತಿ ಇರೋದಿಲ್ಲ, ಮನೆಯಿಂದ ಹೊರಗಡೆನೇ ಜಾಸ್ತಿ ಇರಬೇಕು ಅಂತ ಅನಿಸುತ್ತೆ. ಸಾಧ್ಯವಾದಷ್ಟು ಕುಟುಂಬದಲ್ಲಿ, ವೈವಾಹಿಕ ಜೀವನದಲ್ಲಿ ಪ್ರೀತಿ, ಸಹನೆ, ಗೌರವವನ್ನು ಇಟ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಮತ್ತು ಈ ವರ್ಷ ನೀವು ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ತುಂಬ ಅಗತ್ಯವಾಗಿ ತಗೋಬೇಕು. ಮೂಳೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಚರ್ಮ ರೋಗ ಮತ್ತು ಮನಸ್ಸಿನಲ್ಲಿ ಶಾಂತಿ ಇರೋದಿಲ್ಲ, ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಮೊಣಕಾಲು ನೋವು, ಹೊಟ್ಟೆಯ ಸಂಬಂಧಿತ ಸಮಸ್ಯೆಗಳು ಜಾಸ್ತಿ ಕಾಡ್ಬೋದು. ಜೀವನ ಶೈಲಿಯನ್ನು ನೀವು ಸ್ವಲ್ಪ ಉತ್ತಮವಾಗಿಸ್ಕೋಬೇಕು. ಆಹಾರವನ್ನು ಕೂಡ ಸರಿಯಾದ ರೀತಿಯಲ್ಲಿ ತಗೊಂಡಾಗ ಮಾತ್ರ ನೀವು ಈ ವರ್ಷ ಆರೋಗ್ಯದಿಂದ ಇರ್ಬೋದು. ನೆಗೆಟಿವ್ ಥಾಟ್ಸ್ ಆಗಾಗ ಬರ್ತಾ ಇರುತ್ತೆ. ನಿದ್ದೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಪಿತ್ತರಸ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಈ ವರ್ಷ ನಿಮಗೆ ಪರಿಹಾರ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ನೀವು ಪಠನೆ ಮಾಡ್ಕೊಳ್ಳಿ. ದುರ್ಗಾದೇವಿಯ ಆರಾಧನೆ ಜಪ ನಿಮಗೆ ಈ ವರ್ಷ ತುಂಬ ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಕುಟುಂಬ ವಿಚಾರದಲ್ಲಿ ಏನೇ ತೊಂದರೆ ಆದರೂ ಕೂಡ ದಕ್ಷಿಣಾಮೂರ್ತಿ ಸ್ತೋತ್ರ ಮತ್ತು ದುರ್ಗಾದೇವಿಯ ಆರಾಧನೆ, ಪೂಜೆ, ಜಪವನ್ನು ಮಾಡ್ಕೊಳ್ಳೋದ್ರಿಂದ ನೀವು ಪರಿಹಾರವನ್ನು ಕಾಣ್ಬೋದಾಗಿದೆ. ಇವಿಷ್ಟು ಮಕರ ಲಗ್ನದವರ ಯುಗಾ ಯುಗಾದಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೃಷ್ಣ ಅರ್ಪಣಮಸ್ತು.